ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೂ ಶರಣು ಶರಣಾರ್ಥಿ. ತಮ್ಮೆಲ್ಲರಿಗೂ ರೈತ ಮಿತ್ರ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ವೀಕ್ಷಕರೇ, ತಮಗೆಲ್ಲರಿಗೂ ಗೊತ್ತಿದೆ, ರೈತ ನಮ್ಮ ದೇಶದ ಬೆನ್ನೆಲುಬು, ಹಾಗೆ ನಮ್ಮೆಲ್ಲರ ಅನ್ನದಾತ ಅಂತ. ರೈತ ಅನ್ನೋ ವೃತ್ತಿ ಇಲ್ಲದೇ ಇದ್ದಿದ್ರೆ, ಆ ರೈತ ಇಲ್ಲದೇ ಇದ್ದಿದ್ರೆ ನಿಜಕ್ಕೂ ಇವತ್ತೆಲ್ಲ ನಾವು ಇಷ್ಟೊಂದು ಶಕ್ತಿ ಚೈತನ್ಯ ತುಂಬಿಕೊಂಡು ಎಲ್ಲರೂ ಏನೋ ಒಂದು ಸಾಧನೆಯತ್ತ ಏನು ಸಾಕ್ತಾ ಇದ್ದೀವಿ, ಇದು ಖಂಡಿತ ಸಾಧ್ಯ ಆಗ್ತಾ ಇರಲಿಲ್ಲ ಅಂತ ಅನಿಸುತ್ತೆ. ಯಾಕೆಂದರೆ ಪ್ರತಿಯೊಂದು ಜೀವದ ಜೀವಾಳ ಶಕ್ತಿ ಅನ್ನ, ಅಂದರೆ ಆಹಾರ ಅಂತ ಆಹಾರನ ಒದಗಿಸಿ ಕೊಡ್ತಾ ಇರೋವಂಥದ್ದು ನಮ್ಮ ದೇಶದ ಬೆನ್ನೆಲುಬಾಗಿರುವಂತಹ ರೈತ ಅಂತ. ರೈತನಿಗೆ ಕೃತಜ್ಞತೆ ಸಲ್ಲಿಸುವಂತಹ ಹಾಗೆ ಗೌರವವನ್ನು ಸಮರ್ಪಣೆ ಮಾಡುವಂತಹ ಕಾರ್ಯಕ್ರಮ ರೈತ ಮಿತ್ರ ಕಾರ್ಯಕ್ರಮ. ಶ್ರೀ ಬಸವ ಟಿವಿಯ ವತಿಯಿಂದ ಆ ರೈತನಿಗೆ ಒಂದು ಗೌರವ ಹಾಗೂ ಕೃತಜ್ಞತೆಯನ್ನು ಸಮರ್ಪಿಸೋಣ. ಈ ರೈತ ಮಿತ್ರ ಕಾರ್ಯಕ್ರಮದಲ್ಲಿ ರೈತರಿಗೆ, ಕೃಷಿಕರಿಗೆ, ಈಗ ಕೃಷಿ ಜೀವನದಲ್ಲಿ ತೊಡಗಿಸಿಕೊಂಡವರಿಗೆ ಏನೆಲ್ಲ ಮಾಹಿತಿಗಳು ಬೇಕಾಗುತ್ತೆ, ಆ ಎಲ್ಲ ಮಾಹಿತಿಗಳನ್ನು ಶ್ರೀ ಬಸವ ಟಿವಿ ರೈತ ಮಿತ್ರ ಕಾರ್ಯಕ್ರಮದಿಂದ ಜನಸಾಮಾನ್ಯರಿಗೆ ತಲುಪಿಸ್ತಾ ಇದೆ. ಹಾಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ರೈತ ಮಿತ್ರ ಕಾರ್ಯಕ್ರಮದಲ್ಲಿ ಯಾವ ಮಾದರಿ ರೈತ ನಮ್ಮೆದುರು ಬಂದಿದ್ದಾರೆ, ಯಾವ ಬೆಳೆಯ ಬಗ್ಗೆ ಅವರು ನಿಮಗೆ ಮಾಹಿತಿನ ತಿಳಿಸ್ಕೊಡ್ತಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಮಾದರಿ ರೈತನನ್ನು ಸ್ವಾಗತ ಮಾಡೋಣ. ಸರ್ ನಮಸ್ತೆ ಸರ್, ನಿಮಗೆ ಶ್ರೀ ಬಸವ ಟಿವಿಯ ರೈತ ಮಿತ್ರ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್.
ಸರ್, ನಮ್ಮ ವೀಕ್ಷಕರಿಗೆ ನಿಮ್ಮ ಪರಿಚಯ, ತಮ್ಮ ಹೆಸರು, ಹಾಗೆ ನೀವು ಯಾವ ಊರಿಂದ ಬಂದಿದ್ದೀರಾ ಅಂತ ಪರಿಚಯ ಮಾಡಿಕೊಡಿ ಸರ್.
ನಮ್ಮ ಹೆಸರು ವೇದಾನಂದ ಅಂತ.
ಹ್ಞೂ
ನಮ್ಮದು ಅರ್ಕೂಡು ತಾಲೂಕು, ಹಾಸನ ಜಿಲ್ಲೆ, ದೊಡ್ಡಮಗ್ಗೆ ಹೋಬಳಿ, ಬೆಳವಾಡಿ ಪೋಸ್ಟು, ಸೀಬಳ್ಳಿ ಅಂತ.
ಹ್ಞೂ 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 ತಾವು ಹಾಸನ ಜಿಲ್ಲೆಯಿಂದ ಬಂದಿದ್ದೀರಾ, ಅರಕಲಗೂಡು ಗ್ರಾಮ ನಿಮ್ಮ ತಮ್ಮದು.
ಹ್ಞೂ ಹ್ಞೂ
ಹಾಂ, ಮತ್ತು ನೀವು ರೈತ ವೃತ್ತಿಗೆ ತೊಡಗಿಸ್ಕೊಂಡು ಎಷ್ಟು ವರ್ಷ ಆಗಿದೆ ಸರ್? ಅಂದರೆ ನಿಮ್ಮ ತಾತ ಅಪ್ಪ ಎಲ್ಲರೂ ರೈತಾಪಿ ಜೀವನನ ನಡೆಸ್ಕೊಂಡು ಬಂದಿರೋದಾ ಹೇಗೆ?
ನಮ್ಮಪ್ಪ ನಮ್ಮಪ್ಪ ಅವರೆಲ್ಲ ರೈತ ಇದ್ರಲ್ಲಿ ಮಾಡ್ಕೊಂಬಂದಿದ್ದಾರೆ.
ಹ್ಞೂ ಹ್ಞೂ
ನಾವು ಇತ್ತೀಚೆಗೆ ನಾವು ರೈತರಾಗಿ ಮಾಡ್ತಾಯಿದ್ದೀವಿ ಇವಾಗ.
ಹ್ಞೂ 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 ಈಗ ನೀವು ಕೂಡ ಕೃಷಿಗೆ ತೊಡಗಿಸ್ಕೊಂಡಿದ್ದೀರಾ.
ಕೃಷಿಗೆ ತೊಡಗಿಸ್ಕೊಂಡಿದ್ದೀವಿ
ಹೌದು. ಎಷ್ಟು ಎಕರೆ ಜಮೀನಿದೆ ಸರ್ ತಮಗೆ?
ಮೇಡಮ್. ನಮಗೆ ಒಂದು ಎರಡು ಎಕರೆ ಜಮೀನು ಐತೆ ಅಷ್ಟೇ.
ಎರಡು ಎಕರೆ ಜಮೀನು.
ಹ್ಞೂ
ಇತ್ತೀಚೆಗೆ ಅದು ರೈತರಲ್ಲಿ ಒಂದು ಸಂಕುಚಿತ ಮನೋಭಾವ ಅಂತ ಏನು ಹೇಳ್ತೀವಿ, ಅದು ಅಯ್ಯೋ ಕಡಿಮೆ ಜಮೀನಿದೆ, ಒಂದು ಎಕರೆ ಎರಡು ಎಕರೆಲಿ ಏನಪ್ಪ ಬೆಳೆಯೋಕ್ಕಾಗುತ್ತೆ ಅಂತ ಕೈ ಚೆಲ್ಲಿ ಕೂತಿರೋ ಅಂಥ ಸನ್ನಿವೇಶಗಳು ಇದೆ.
ಹ್ಞೂ
ಈ ಎರಡು ಎಕರೆ ಜಮೀನಲ್ಲಿ ನಾವು ಏನು ಸಾಧನೆ ಮಾಡೋಕ್ಕಾಗುತ್ತೆ ಅಂತ ನಗರಕ್ಕೆ ವಲಸೆ ಬಂದಿರೋ ರೈತರು ಕೂಡ ತುಂಬ ಇದ್ದಾರೆ.
ಹ್ಞೂ
ಅಂಥದ್ರಲ್ಲಿ ನೀವು ಎರಡು ಎಕರೆ ಜಮೀನಲ್ಲೇ ನಾನು ಸಾಧನೆ ಮಾಡಿ ತೋರಿಸ್ತೀನಿ ಅಂತ ಮಾದರಿ ರೈತರಾಗಿ ನೀವು ಬೆಳೆ ಬೆಳೀಲಿಕ್ಕೆ ಮುಂದಾಗಿದ್ರೆ ನಿಮಗೆ ಆತ್ಮೀಯವಾದ ಕೃತಜ್ಞತೆಗಳನ್ನ ಅರ್ಪಿಸ್ತೀನಿ ಸರ್.
ಹ್ಞೂ ನಮಸ್ತೆ ಮೇಡಮ್.
ನೋಡಿದ್ರಲ್ಲ ವೀಕ್ಷಕರೇ, ಎರಡು ಎಕರೆ ಜಮೀನಲ್ಲೇ ಬೆಳೆ ಬೆಳೆಯೋದಕ್ಕೆ ಮುಂದಾಗಿದ್ದಾರೆ. ಹಾಗಾಗಿ ನಾವು ಜಮೀನು ಎಷ್ಟಿದೆ ಅನ್ನೋದು ಮುಖ್ಯ ಅಲ್ಲ, ಅಲ್ಲಿ ನಾವು ಯಾವ ಬೆಳೆನ ಬೆಳಿತೀವಿ, ಹೇಗೆ ಬೆಳಿತೀವಿ ಅನ್ನೋದು ಮುಖ್ಯ ಆಗುತ್ತೆ. ನಮ್ಮ ಬದುಕನ್ನು ಕಟ್ಕೊಡೋದಕ್ಕೆ ಹೇಗೆಲ್ಲ ನಾವು ಶ್ರಮ ಪಡಬೇಕಾಗತ್ತೆ, ಆ ಶ್ರಮ ಪಡೋದ್ರ ಮೂಲಕ ನಮಗೆ ಯಾವ ಪ್ರತಿಫಲ ಸಿಗುತ್ತೆ ಅನ್ನೋದು ಮುಖ್ಯ ಆಗುತ್ತೆ ಹೊರತು ಜಮೀನಿನ ವಿಸ್ತೀರ್ಣ ಇಲ್ಲಿ ಮುಖ್ಯ ಆಗೋದಿಲ್ಲ ಅನ್ನೋದಕ್ಕೆ ಶ್ರೀಯುತರು ನಮಗೆ ಮಾದರಿಯಾಗಿ ನಿಲ್ತಾರೆ. ವೇದಾನಂದ್ ಅವರು ಅಲ್ವಾ ಸರ್ ತಮ್ಮ ಹೆಸರು?
ಹಾಂ ಸರ್.
ಹಾಂ ಸರ್, ಹಾಗೆ ಈ ನಿಮ್ಮ ಎರಡು ಎಕರೆ ಜಮೀನಲ್ಲಿ ನೀವು ಯಾವೆಲ್ಲ ಬೆಳೆಗಳನ್ನು ಬೆಳೆದಿದ್ದೀರಾ ಸರ್?
ಈಗ ಒಂದು ತೆಂಗು ಹಾಕಿದ್ವಿ, ಒಂದು ಸ್ವಲ್ಪ ಅಡಿಕೆನ ಹಾಕಿದ್ದೀವಿ, ಇನ್ನೊಂದು ಸ್ವಲ್ಪ ಹೊಗೆ ಸೊಪ್ಪು ಬೆಳಿತೀವಿ.
ಹ್ಞೂ ಹ್ಞೂ ಹೊಗೆ ಹೊಗೆ ಸೊಪ್ಪು ತಂಬಾಕನ್ನು ಬೆಳೀತಾ ಇದ್ದೀರಾ.
ಹ್ಞೂ ಹ್ಞೂ ತಂಬಾಕು ಬೆಳಿತಾಯಿದ್ದೀವಿ.
ಹೌದು, ಈ ತಂಬಾಕು ಬೆಳೆ ಒಂದು ವಿಶೇಷ ಬೆಳೆ ಅನ್ಕೋತೀನಿ.
ವಿಶೇಷ ಬೆಳೆ
ಯಾಕೆ ಅಂದರೆ ಸಾಮಾನ್ಯವಾಗಿ ಎಲ್ಲರೂ ರೈತರು ಈ ತಂಬಾಕು ಬೆಳೆನ ಬೆಳೀಲಿಕ್ಕೆ ಆಗೋದಿಲ್ಲ, ಯಾರೋ ಕೆಲವರು ಮಾತ್ರ ತಂಬಾಕು ಬೆಳೆನ ಆಯ್ಕೆ ಮಾಡ್ಕೋತಾರೆ.
ಹ್ಞೂ ಆಗಲ್ಲ ಈ ಥರ ಎಲ್ಲರೂ ಆಗಲ್ಲ. ಹ್ಞೂ
ಹಾಂ ಹೌದು, ನಿಮ್ಗೆ ಇದರಲ್ಲಿ ಆಸಕ್ತಿ ಹೇಗೆ ಬಂತು ಸರ್? ನಿಮಗೆ ತಂಬಾಕು ಬೆಳಿಬೇಕು ಅಂತ ಹೇಗೆ ಅನ್ನಿಸ್ತು ನಿಮಗೆ?
ನಮಗೆ ತಂಬಾಕು ಅಂದರೆ ನಮ್ಮೂರಲ್ಲಿ ಫುಲ್ಲೆಲ್ಲ ತಂಬಾಕೇ ಬೆಳೀತಿದ್ರು ಮೊದಲು.
ಹ್ಞೂ ಹ್ಞೂ ಹ್ಞೂ
ನಮ್ಮ ತಂದೆಯವರೆಲ್ಲ ಮೊದಲು ರಾಗಿ ಈ ಥರ ಬೆಳೆ ಬೆಳ್ಕೊಂಡಿದ್ರು.
ಹ್ಞೂ ಹಾಂ ಹಾಂ
ಈಗೆಲ್ಲ ಇಡೀ ಊರೆಲ್ಲ ತಂಬಾಕು ಬೆಳೀತಾರೆ ಅಂತ ನಮಗೂ ನಮ್ಮ ಅಣ್ಣ ಅವರೆಲ್ಲ ಏನು ಬೆಳೀತಿದ್ದಿಲ್ಲ. ಅವ್ರು ಬೇಡ, ಇದು ನಮಗೆ ಖರ್ಚು ಜಾಸ್ತಿ ಅಂತ ಬಿಟ್ಟಿದ್ರು.
ಹ್ಞೂ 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 ಹ್ಞೂ
ಆಮೇಲೆ ನಾವು ಬರ್ತಾ ಬರ್ತಾ ನನಗೆ ಒಂದು ಆಸೆ ಬಂತು, ಎಲ್ಲ ತಂಬಾಕು ಬೆಳೀತಾರಲ್ಲ ನಾವು ಬೆಳಿಬೇಕು ಅಂತ ಆಸೆಪಟ್ಟು ನಾನು ತಂಬಾಕು ಬೆಳೆಯೋಕ್ಕೆ ಇಷ್ಟಪಟ್ಟು ಮಾಡ್ತಾಯಿದ್ದೀನಿ.
ಹ್ಞೂ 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 ಈ ತಂಬಾಕು ಬೆಳೆ ಬೆಳೆಯೋದಕ್ಕೆ ನಿಮಗೆ ಅಂದರೆ ಆ ಸ್ಫೂರ್ತಿ ಅಂತ ಏನು ಹೇಳ್ತೀವಿ ನಾವು, ಯಾವ ಏನೋ ನೋಡ್ತೀವಿ ಅಥವಾ ಯಾರ್ದೋ ಒಂದು ಸಲಹೆ ತಗೋತೀವಿ, ಆ ಒಂದು ಸ್ಫೂರ್ತಿ ನಿಮಗೆ ಯಾರಾಗಿದ್ರು ಸರ್?
ಹ್ಞೂ ಅದೇ ಸಲಹೆ ಅಂದರೆ ಈಗ ನಮ್ಮೂರಲ್ಲಿ ಎಲ್ಲ ಬೆಳೀತಿದ್ರಲ್ಲ, ಅವ್ರದ್ದು ನೋಡ್ಕೊಳ್ಳಿವೆ ಹೋಗಿ, ಅವರು ಜಮೀನಲ್ಲಿ ಒಂದು ನೋಡಿವೆ ಹೋಗಿ ಕಲೆ ಹಾಕ್ತಾ ಹೋ ಈಗ ಅವ್ರು ಮಾಡ್ತಿದ್ರು.
ಹ್ಞೂ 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 ಅಂದರೆ ಅವ್ರ ಹತ್ರ ನೀವು ಮಾಹಿತಿ ಎಲ್ಲ ಕಲೆ ಹಾಕ್ತಾ ಇದ್ರಿ. ಹಾಂ ಹಾಂ ಹ್ಞೂ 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 ಹ್ಞೂ
ಈಗ ಬೀಜ ಪಡ ಮಾಡೋದು, ಉಳುಮೆ ಮಾಡ್ಕೊಂಡು ಅರೆ ವಿಸ್ತೀರ್ಣ ಮಾಡ್ಕೊಳ್ಳೋದು, ಗಿಡ ನಾಟಿ ಮಾಡೋದು, ಅವ್ರ ಹತ್ರ ಒಂದು ವರ್ಷ ಎಲ್ಲ ನೋಡ್ಕೊಂಡು, ಒಂದು ಎರಡು ವರ್ಷ ಮೂರು ವರ್ಷ ನೋಡ್ಕೊಂಡು ಅವರು ಯಾವ್ಯಾವ ಥರ ಬೆಳೀತಾರೆ, ಯಾವ ಥರ ಮಾಡ್ತಾರೆ, ಅದು ಔಷಧಿ ಎಲ್ಲ ಯಾವ ಥರ ಸಿಂಪಡಿಸ್ಕೊತಾರೆ ಎಲ್ಲ ತಿಳ್ಕೊಂಡು ತಿಳ್ಕೊಬಿಟ್ಟು ಆಮೇಲೆ ನಾವು ಅದೇ ಥರ ಮಾಡಬೇಕು ಅಂತ ನಾವು ಒಂದು ಮನೆ ಮಾಡಿ ಅದೇ ಥರ ಹೊಗೆ ಸೊಪ್ಪು ಬೆಳಿಬೇಕು ಅಂತ ನಮಗೂ ಆಸೆ ಜಾಸ್ತಿಯಾಗಿ ಹೊಗೆ ಸೊಪ್ಪು ಬೆಳೆಯೋಕೆ ನಾವು ಇದಾಯ್ತು.
ಹ್ಞೂ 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 ಅಂದರೆ ನೀವು ಒಂದು ವರ್ಷಗಳ ಕಾಲ ವೀಕ್ಷಣೆ ಮಾಡಿದ್ದೀರಾ ಹೇಗೆ ಹಾಂ ಹೇಗೆ ಬೆಳೀತಾರೆ ಅಂತ.
ಒಂದು ಒಂದು ವರ್ಷ ಎರಡು ವರ್ಷಕ್ಕೆಲ್ಲ ಮಾಡ್ದೆ. ಹ್ಞೂ
ಈಗ ತಂಬಾಕು ಬೆಳೀತಾ ಇದ್ದಾರೆ ಅಂತ ನೋಡಿದ ತಕ್ಷಣವೇ ನಾನು ಬೆಳಿಬೇಕು ಅಂತ ಆಸೆ ಬರೋದೇನೋ ಸಹಜ, ಆದರೆ ಆಸೆ ಬಂತು ಅಂತ ತಕ್ಷಣ ಏಕಾಏಕಿ ಬೆಳೆ ಕಡೆ ನಾವು ಹೋದರೆ ಆಗೋದಿಲ್ಲ.
ಆಸೆ ಸ ಅದಕ್ಕೆ ಆಗಲ್ಲ ಆಗಲ್ಲ.
ಹಾಗಾಗಿ ನೀವು ಒಂದೆರಡು ವರ್ಷಗಳ ಕಾಲ ಅದನ್ನು ವೀಕ್ಷಣೆ ಮಾಡಿದ್ದೀರಾ, ಅದು ಹೇಗೆಲ್ಲ ಏನೆಲ್ಲ ಪ್ರಿಕಾಷನ್ಸ್ ಇರಬೇಕು, ಮುಂದಾಲೋಚನೆ ಏನು ಮಾಡಬೇಕು, ಹೇಗೆ ಮುಂಜಾಗ್ರತೆ ವಹಿಸಬೇಕು, ಆ ಎಲ್ಲ ಬಗ್ಗೆ ನೀವು ಮಾಹಿತಿನ ಕಲೆ ಹಾಕಿ ನಂತರ ನೀವು ಆ ಬೆಳೆ ಬೆಳೆಯೋದ್ರ ಕಡೆ ನೀವು ಗಮನ ಹರಿಸಿದ್ದೀರಾ.
ಹ್ಞೂ ವೀಕ್ಷಣೆ ಮಾಡಿದ್ದು. ಹ್ಞೂ ಹ್ಞೂ ಮಾಡಬೇಕು. ಹೌದು. ಹ್ಞೂ
ಹೀಗಿದ್ದಾಗ ಈ ತಂಬಾಕು ಬೆಳೆ ಬೆಳೆಯೋದಕ್ಕೆ ನಿಮಗೆ ಸ್ಫೂರ್ತಿ ಅಂತ ಏನೋ ಸಿಕ್ತು.
ಹ್ಞೂ
ಇರೋ ಅಂಥ ಎರಡು ಎಕರೆನಲ್ಲಿ ನೀವು ತಂಬಾಕು ಬೆಳಿಬೇಕು ಅಂತ ನಿರ್ಧಾರ ಮಾಡಿದ್ರಿ. ಎಷ್ಟು ವಿಸ್ತೀರ್ಣ ಭೂಮಿಗೆ, ಇರೋದು ಎರಡು ಎಕರೆ, ಅದರಲ್ಲಿ ಎಷ್ಟು ಭಾಗಕ್ಕೆ ನೀವು ತಂಬಾಕನ್ನು ಬೆಳೆದ್ರಿ ಸರ್?
ಅದು ಇವಾಗ ಮೊದಲು ಒಂದೂವರೆ ಎಕರೆಗೆ ಹಾಕತ್ತಿದ್ದು.
ಹ್ಞೂ ಹಾಂ ಅಂದರೆ ಗರಿಷ್ಠ ಅರ್ಧ ತಂಬಾಕಿಗೆ
ಫಸ್ಟು ನಮ್ಮ ಅರ್ಧ ಒಂದೂವರೆ ಎಕರೆ ಅಷ್ಟೇ. ಇನ್ನು ಅರ್ಧ ಎಕರೆ ತೆಂಗಿನ ತೋಟ ಇತ್ತು, ಅದರಲ್ಲಿ ನಳ್ಳು ಅಂತ ಬೆಳೆಯೋಕ್ಕಾಗಲ್ಲ ಅಂತ ಬಿಟ್ಬಿಟ್ಟು ಇನ್ನು ಒಂದೂವರೆ ಎಕರೆ ಜಮೀನು ಇತ್ತು. ಅದಕ್ಕೆ ಒಂದೂವರೆ ಎಕರೆ ಹಾಕೊಂಡು ಇನ್ನು ಬೇರೆ ಪಕ್ಕದಲ್ಲಿ ಯಾರು ಜಮೀನು ಕೊಡ್ತಾರಲ್ಲ, ಈಗ ಬಗೆ ಸ್ವಲ್ಪ ಬೆಳೆ ನಾರದ್ರು ಇರ್ತಾರಲ್ಲ ಅಂತ ಕೊಡಂತಾರ, ಅವ್ರ ಹತ್ರ ಜಮೀನು ಮಾಡ್ಕೊಂಡು ಅದಕ್ಕೆ ಟಚ್ ಮಾಡಿ ಒಂದು ಮನೆಗೆ ಎಷ್ಟು ಬೇಕಷ್ಟು ಗಿಡ ಹಾಕ್ಳಕ್ಕೆ ಇದು ಮಾಡೋದು.
ತಂಬಾಕು ಬೆಳಿಲಿಕ್ಕೆ ಸರ್ ಮಣ್ಣಿನ ಫಲವತ್ತತೆ ಹೇಗಿರ್ಬೇಕು? ಅಂದ್ರೆ ಯಾವ ವಿಧದ ಮಣ್ಣಿರ್ಬೇಕು, ಅದರ ಫಲವತ್ತತೆ ಎಷ್ಟರ ಮಟ್ಟಿಗೆ ಇರಬೇಕು ತಂಬಾಕು ಬೆಳೆ ಬೆಳಿಲಿಕ್ಕೆ?
ಅದು ತಂಬಾಕು ಬೆಳೆಯೋಕೆ ಮೇಡಮ್ ಅವರೇ ಹೇಳ್ಬೇಕು ಅಂದ್ರೆ ಕೆಬ್ಬೆ ಮಣ್ಣು ಇರಬೇಕು, ಮರಳು ಮಣ್ಣು ಮಿಕ್ಸ್ ಸಿಗ್ತಾ ಇರಬೇಕು, ಆಮೇಲೆ ಸ್ವಲ್ಪ
ಶೇಂಗಾ, ಕಬ್ಬು,
ಆಮೇಲೆ ಜರುಗ್ ಮಣ್ಣು ಟೈಪ್ ಇರ್ಬೇಕು ಅಷ್ಟೇ. ಅದು ಕೆಬ್ಬೆ ಮಣ್ಣು ಟೈಪು, ಆಮೇಲೆ ಒಂದು ಬಿಳ್ ಮಣ್ಣು ಟೈಪ್ ಇರುತ್ತೆ, ಮರಳು ಟೈಪು, ಆಮೇಲೆ ಸ್ವಲ್ಪ ಜರುಗು ಟೈಪು ಇದ್ರೆ ಚೆನ್ನಾಗಿ
ಯಾವ ತರದ್ದು ಸರ್? ಅದೆಲ್ಲ ಮಿಶ್ರ ಆಗಿರ್ಬೇಕು ಆ ಭೂಮಿನಲ್ಲಿ. ನಿಮ್ಮ ಜಮೀನಲ್ಲಿ ಆ ರೀತಿ
ಕೆಬ್ಬೆ ಫುಲ್ ಎಲ್ಲ ಕೆಬ್ಬೆ ಜಮೀನು ನಮ್ದು.
ಹಾಗಾಗಿ ಅದು ಸೂಕ್ತ
ಸೂಕ್ತ ಅನಿಸ್ತಂಗೆ ನಮಗೆ. ಅದು ಅದು ಹೊಗೆ ಸೊಪ್ಪು ಸೂಕ್ತ ಅನ್ಸಂಗೆ ಬೇರೆ ಬೆಳೆ ಯಾವುದು ಅಷ್ಟು ಸೂಕ್ತ
ಸೂಕ್ತ ಅನ್ನಿಸ್ಲಿಲ್ಲ ಬೆಳಿಲಿಕ್ಕೆ. ಹಾ ಸರಿ, ತಂಬಾಕು ಬೆಳೆನ ಬೆಳೆಯುವಾಗ ಮೊದಲ ವಿಧಾನ ಯಾವುದು? ಅಂದ್ರೆ ಈ ಬೀಜ ನಾಟಿ ಮಾಡೋದಾ ಅಥವಾ ಕಾಂಡಗಳನ್ನ ತಂದು ಹಾಕ್ಬೇಕಾ, ಅದು ಯಾವ ರೀತಿ ಸರ್ ಅದು?
ನಮ್ಮ ಯಾವ್ದು ತಂಬಾಕು ಬೆಳೆಗಾರ I T C company ಇದೆ, ಒಂದು ಬೀಜ ಕೊಡ್ತಾರೆ. ಅದು ಒಂದು ಇಪ್ಪತ್ತು ಗ್ರಾಮು ಐವತ್ತು ಗ್ರಾಮು ಸಿ ಎಚ್ ತ್ರೀ ಅಂತ ಹೇಳಿದ್ನಲ್ಲ, ಅದು ಇಪ್ಪತ್ತು ಗ್ರಾಮು. ಕಾಂಚನ ಅಂತ ಬೋರ್ಡಿಂದ ಕೊಡ್ತಾರೆ, ಅದು ಐವತ್ತು ಗ್ರಾಮು. ಅದು ಒಂದು ಪ್ಯಾಕೆಟ್ ಒಂದು ಸಿಂಗಲ್ ಬ್ಯಾರ್ಲಿಂಗ್ ಕೊಡ್ತಾರೆ. ಅದು ನಾವು ತಂದು ಬ್ರೆಡ್ ಪಟ ಮಾಡಿ ಅದು ಬೀಜ ಹಾಕಿ ಅದು ಸಸಿ ಇಪ್ಪತ್ತೈದು ದಿವಸಕ್ಕೆ ಬಂದಾಗ ಅದು ಟ್ರೈಗೆ ಮಾಡಿ ಅದು ಗ್ರೀನ್ ಸೆಟ್ ಮಾಡಿ ಟ್ರೈಗೆ ಮಾಡ್ಕೊಂಡು ನಾಟಿ ಅದು ಅಲ್ಲಿ ಇಪ್ಪತ್ತೈದು ದಿವಸ ಇಟ್ಟು ಆಮೇಲೆ ನಾಟಿ ಮಾಡ್ಬೇಕು ಭೂಮಿಗೆ.
ಈ ಬೀಜ ತಂದ ಮೇಲೆ ನೀವು ಅನುಸರಿಸುವಂತ ವಿಧಾನ ಯಾವುದು ಸರ್? ಈಗ ಬೀಜ ತರ್ತೀರಾ, ಬೀಜ ತಂದ್ಮೇಲೆ ಅದನ್ನ ಒಂದ್ ಕಡೆ ಈ ರಾಗಿ ಭತ್ತನೆಲ್ಲ ಒಟ್ಲು ಹಾಕೋದು ಅಂತ ಮಾಡ್ತಾರಲ್ಲ, ಆ ತರ ಏನಾದ್ರು ಮಾಡ್ತೀರಾ ಅಥವಾ ಯಾವ ರೀತಿ?
ಅದು ಬೀಜ ಅಂದ್ರೆ ಅದು ಅಲ್ಲಿಂದ I T C ಅಲ್ಲಿಂದ ಪ್ಯಾಕ್ ಬರುತ್ತೆ ಇಪ್ಪತ್ತು ಗ್ರಾಮ್, ಒಂದು ಚಿಕ್ಕ ಪ್ಯಾಕ್ ಮಾಡಿ ಇಪ್ಪತ್ತು ಗ್ರಾಮ್ ಅಷ್ಟೇ ಕೊಡೋದು.
ಆ ಬೀಜ ಅಂದ್ರೆ ಯಾವ ಗಾತ್ರದಲ್ಲಿ ಇರುತ್ತೆ?
ಸಾಸಿವೆ ಇರುತ್ತಲ್ಲ, ಸಣ್ಣ ಸಣ್ಣ ಸಾಸಿವೆ ಇರುತ್ತೆ, ಅಷ್ಟು ಸಣ್ಣ ಅದು, ಅದೇನು ದಪ್ಪ ಇರಲ್ಲ, ಎಲ್ಲ ಸಣ್ಣ ಸಾಸಿವೆ ತರ ಕಣ್ಣಿಗೆ ಕಾಣಲ್ಲ ಅದು ಬೀಜ ನಮಗೆ.
ಸಾಸಿವೆ, ಸಣ್ಣ
ಅದು ಕೈಲಿ ಹಿಡ್ಕೊಂಡು ನೋಡಿ ಕಾಣಿಸ್ತದೆ ಅಷ್ಟೇ, ಕೆಳಗೆ ಬಿದ್ದರೆ ನಮ್ಗೆ ಕಾಣಲ್ಲ ಅದು. ಆ ಥರ ಸಣ್ಣ ಬೀಜ ಅದು. ಅದು ಇಪ್ಪತ್ತು ಗ್ರಾಮ್ ಒಂದು ಸಿಂಗಲ್ ಬ್ಯಾರ್ಲಿಗೆ ಕೊಡ್ತಾರೆ. ಅದನ್ನು ನಾವು ತಂದು ಹೆಚ್ಚು ಕಡಿಮೆ ಒಂದು ಮೂರಡಿ ಅಗಲ ಪಟ, ನಮಗೆ ಒಂದು ಐವತ್ತೈದು ಅಡಿ ಉದ್ದ ಅಷ್ಟು ಮಾಡ್ಕೊಂಡು ಮೂ ಒಂದು ಒಂದೂವರೆ ಅಡಿ ಎರಡು ಅಡಿ ಹೈಟ್ ಮಾಡ್ಕೋತೀವಿ ಬ್ರೆಡ್. ಅದು ಒಂದು ಲೆವೆಲ್ ಹೈಟ್ ಮಾಡ್ಕೊಂಡು ಬೀಜ ಹಾಕ್ತೀವಿ. ಬೀಜ ಹಾಕಿ ಅದು ಇಪ್ಪತ್ತೈದು ದಿನ ಮೊಳಕೆ ಆಗಿ ಮೇಕೆ ಇದಾಗ್ತದೆ, ಇಷ್ಟು ಸಸಿ ಆಗುತ್ತೆ. ಆ ಸಸಿ ಆಗಿದ್ದನ್ನು ನಾವು ಇಪ್ಪತ್ತೈದು ದಿವಸ ಕಳೆದ ಮೇಲೆ ಮತ್ತೆ ಒಂದು ತಟ್ಟೆ ಬರುತ್ತೆ, ಕೊಕ್ಕ ಟ್ರೈ ಥರ, ಈ ಕದ್ಬೆ ಜುಂಗಲಿ ಇದೆಲ್ಲ ಮಾಡ್ತಾರಲ್ಲ ಕೊಕ್ಕ ಫಿಟ್ಟು, ಅದು ಹಾಕಿ ತುಂಬಿ ಅದರೊಳಗೆ ಒಂದು ತೂತ ಮಾಡಿ ಅದರೊಳಗೆ ಸಸಿ ನಾಟಿ ಮಾಡಿ ಗ್ರೀನ್ ಸೆಟ್ ಮಾಡಿರ್ತೀವಲ್ಲ ಕವರಾಗಿ, ಅದರೊಳಗೆ ಜೋಡಿಸ್ಕೊಂಬರ್ತೀವಿ. ಅಲ್ಲಿ ಅದು ಬೇರ್ ಬಿಟ್ಟು ಮತ್ತೆ ಎಲ್ಲ ಒಂದು ರೌಂಡ್ ಒಳಗಡೆ ಬೇರಾಗುತ್ತೆ, ಹಿಂಗೆ ಎತ್ತರಿ ಗುಬ್ಬಿ ಹಿಂಗೆ ಬರುತ್ತೆ.
ಅಂದ್ರೆ ಆ ಒಂದು ಬೀಜದಲ್ಲೇನೆ ಒಂದು ಗಿಡ ಬಂದಿರುತ್ತೆ.
ಒಂದು ಸಸಿ ಒಂದು ಗಿಡ
ಈ ಬೀಜ ಹಾಕ್ತಿವಿ ಅಂದ್ರಲ್ಲ ಸರ್, ಅದನ್ನ ಹೇಗೆ ಎಲ್ಲ ಒಂದೇ ಕಡೆಗೆ ಈ ಗುಂಡಿ ತೋಡಿರ್ತೀರಲ್ಲ?
ಇಲ್ಲ ಇಲ್ಲ, ಮೂರಡಿ ಅಗಲ ಒಂದು ಐವತ್ತೈದು ಅರವತ್ತಡಿ ಉದ್ದ ಆ ಥರ ಒಂದು ನಾಲ್ಕು ಪಟ ಮಾಡ್ತೀವಿ.
ಅಂದ್ರೆ ಹಿಂಗೆ ಎರ್ಚೋ ತರ ಮಾಡಿರ್ತೀರಾ? ಹೇಗೆ ಒಂದೊಂದು ಬೀಜ
ಮರಳಿಗೆ ಹಾಕೊಂಡು ತಕ್ಳಿಸಕಾರೆ ಈ ತರ ತಕ್ಳಿಸ್ಬೋದು, ಇಲ್ಲಾಂದ್ರೆ
ಈ ನೀರ್ನ ಚಿಮುಕಿಸಿದಾಗ ಹೇಗೆ
ಮರಳಲ್ಲಿ ಹಾಕಂತ ಹಿಂಗೆ ಆ ತರ. ಇಲ್ಲಾಂದ್ರೆ ನಮ್ದು ಹೊಗೆ ಸೊಪ್ಪಿನ ಕ್ಯಾನ್ ಇದೆ ಒಂದು ನೀರು ಹುಯ್ಯೋದು ಅಂತ, ಅದ್ರೊಳಗೆ ಒಂದು ಇಷ್ಟಿಷ್ಟು ಮುಚ್ಚಲ ಅಂತ ಹಾಕಬಿಟ್ಟು ನೀರ ಕ್ಯಾನಲ್ಲಿ ಆ ಕಡೆ ಈ ಕಡೆ ತಿರುಗಾಡ್ಕೊಂಡ್ಬಿಟ್ರೆ ಕರೆಕ್ಟಾಗಿ ಬೀಳುತ್ತೆ ಬೀಜ ಅದ್ರ ಮ್ಯಾಕೆ.
ಅಂದ್ರೆ ಒಂದು ನಿರ್ದಿಷ್ಟ ಜಾಗದಲ್ಲಿ ಒಂದೇ ಬೀಜ ಅಂತ ಬರಲ್ಲ, ಒಂದು ಐದಾರು ಬೀಜಗಳು
ಹಿಂಗೆ ಹೋಗ್ತೀವಲ್ಲ ಲೈನ್ ಬೀಳುತ್ತೆ ಬೀಳುತ್ತೆ. ಅದು ಒಂದೇ ಹಾಕಕ್ ಆಗಲ್ಲ,
ಆಗಲ್ಲ, ಎಲ್ಲ ಸಣ್ಣ ಸಣ್ಣ ಬೀಜ ಇರೋದ್ರಿಂದ. ಅಂದ್ರೆ ಈಗ ಸಾಲಾಗಿ ಉದುರಿಸ್ಕೊಂಡು ಹೋಗಿರ್ತೀರಾ ನೀವು ಅದನ್ನ, ಅದು ಎಲ್ಲ ಒತ್ತೊತ್ತಿಗೆ ಒತ್ತೊತ್ತಿಗೆ ಗಿಡ ಅದು ಮೊಳಕೆ ಆಗಿ ಮೇಲೆ ಸಸಿ ಬರುತ್ತೆ ಆ ಸಸಿನ ನೀವು ಬೇರ್ಪಡಿಸ್ತೀರಾ, ಒಂದೊಂದು ಸಸಿ ಬೇರ್ಪಡಿಸ್ತೀರಾ ಹೇಗೆ?
ಬರುತ್ತೆ, ಸಸಿ ಬರುತ್ತೆ. ಇಲ್ಲ, ಒಂದೊಂದನೇ ಒಂದೊಂದನೇ
ಒಂದೊಂದೇ ಸಸಿಗಳನ್ನ ಬೇರ್ಪಡಿಸ್ತೀರಾ.
ಅದೇ ತಟ್ಟೆಗೆ ತುಂಬ್ತೀವಿ ಅಂದ್ವಲ್ಲ ಕೋಕೋ ಫೆಡ್, ಅದು ಒಂದೊಂದು ಈ ತರ ಒಂದೊಂದು ತುಂಬಿ ಎಲ್ಲಕ್ಕೂ ಲೆವೆಲ್ ಮಾಡ್ಬಿಟ್ಟು ಒಂದು ತೂತ ಮಾಡಿ ಥರ ಪೆನ್ನಲ್ಲಿ ತೂತ ಮಾಡ್ಬಿಟ್ಟು ಒಂದು ಸಸಿ ಕಿತ್ತು
ಅಷ್ಟು ಸೂಕ್ಷ್ಮವಾಗಿರುತ್ತೆ ಅದು. ಒಂದು ಪೆನ್ನಿನ ರಂಧ್ರ ಏನಿದೆ ಅಷ್ಟೇ ಇರುತ್ತೆ ಒಂದು ಗಿಡ
ಅದು ಹೋಲು, ಅದು ಒಳಗಡೆ ಕೂರಕ್ ಗಿಡ, ಅದು ಅದ್ರೊಳಗೆ ಕೂರಿಸ್ಬಿಟ್ರೆ ಎಲ್ಲರೊಳಗೆ ಕೂರುತ್ತೆ.
ಆ ಒಂದು ಗಿಡನ ಅಂದ್ರೆ ಬೀಜ ನೀವೇನ್ ನಾಟಿ ಮಾಡಿದ್ರಿ ಅಲ್ಲಿಂದ ಸಸಿ ಎತ್ಕೊಳ್ಳಿಕ್ಕೆ ಅದು ಎಷ್ಟು ಎತ್ತರ ಬೆಳೆದಿರ್ಬೇಕು? ಅಂದ್ರೆ ಒಂದು ಗೇಣಿ ಇರುತ್ತಾ?
ಗೇಣಿ ಇರಲ್ಲ ಮೇಡಮ್, ಅದು ಒಂದು ಮೂರು ಎಲೆ ನಾಲ್ಕು ಎಲೆ ಟೈಪ್ ಆಗಿರುತ್ತೆ, ಒಂದು ಇಷ್ಟು ಇಷ್ಟೇ ಉದ್ದ ಇರುತ್ತೆ ಅದು. ಅಂದ್ರೆ ಇನ್ನೂ ಅಷ್ಟು ಬೇರ್ ಬಿಟ್ಟಿರಕಲ್ಲ, ಅಷ್ಟು ಬೆಳವಣಿಗೆ ಇರಕಲ್ಲ. ಇಪ್ಪತ್ತೈದು ದಿವಸ ಕಳೆದ ಮೇಲೆ ಸ್ವಲ್ಪ ಇಷ್ಟು ಉದ್ದ ಬರುತ್ತೆ ಅದು, ಒಂದು ಇಂಚು ಅಷ್ಟು ಬರುತ್ತೆ, ಹಂಗೆ ಎತ್ತರ ಬರುತ್ತೆ ಮೇಕೆ.
ಆ ಎತ್ತೋ ಅಂತ ಸಂದರ್ಭದಲ್ಲಿ ಆ ಎಲೆ ಮುರಿದೋಗೋದು ಅಥವಾ ಗಿಡ ಹಾಳಾಗೋದು ಆ ತರದ್ದು ಏನಾದ್ರು ಇರುತ್ತೆ ಸರ್?
ಏನೂ ಆಗಲ್ಲ,
ಗಿಡ ತುಂಬಾ ಗಟ್ಟಿ ಬಂದಿರುತ್ತೆ, ತೆಗಿವಾಗ.
ಗಟ್ಟಿಯಾಗಿರುತ್ತೆ ಹಿಂಗ್ ಇಟ್ಕೊಂಡು ಎಡೆ ಅದ್ರ ಹಿಂಗ್ ಇಟ್ಕೊಂಡು ಎತ್ತರೆ ಸಲೀಸ್ ಮೇಕ್ ಬರುತ್ತೆ ಅದು. ಆ ಥರ ಏನು ಕಟ್ಟಾಗೋದು ಎಲೆ ಇದಾಗೋದು ಏನು ತೊಂದರೆ ಏನಾಗಲ್ಲ.
ಅದು ಅಷ್ಟು ಸುಲಭವಾಗಿ ಹಂಗ ಮೇಲ್ ಬರ್ಬೇಕು ಅಂದ್ರೆ ನಾವು ಮೊದ್ಲಿಗೆ ಏನು ಭೂಮಿನ ಹದ ಮಾಡ್ಕೊಂಡ್ವಲ್ಲ ಅದು ತುಂಬಾ ಸೂಕ್ಷ್ಮವಾಗಿರ್ಬೇಕು,
ಸೂಕ್ಷ್ಮವಾಗಿ ಕ್ಲೀನ್ ಹದ ಮಾಡ್ಕೊಂಡು
ಅದು ಆ ಒಂದು ಪದ್ಧತಿನೇ ಅನುಸರಿಸಿ ಮಾಡ್ಬೇಕಾಗುತ್ತೆ. ಆ ಭೂಮಿ ಹದ ಹೇಗಿರ್ಬೇಕು ಅದ್ರ ಮೇಲೆ ನಾವು ಈ ಗಿಡನ ಈಸಿಯಾಗಿ ಎತ್ಕೋಬಹುದು. ಮತ್ತೆ ಸರ್, ನೀವು ಆ ಟ್ರೈನಲ್ಲಿ ಏನು ಹೋಲ್ ಹೋಲ್ ಇರುತ್ತೆ ಅದರಲ್ಲಿ ಏನು ಗಿಡಗಳನ್ನ ಜೋಡಿಸ್ತೀರಾ ಅದನ್ನ ಮತ್ತೆ ನೀವು ಯಾವ ಭೂಮಿಗೆ ಅದನ್ನ ನಾಟಿ ಮಾಡಬೇಕು ಅನ್ಕೊಂಡಿರ್ತೀರಾ ಅದ್ ಅಲ್ಲಿ ತಂದು ನೀವು ನಾಟಿ ಮಾಡ್ತೀರಾ?
ಇಲ್ಲ ಇಲ್ಲ, ಅದನ್ನ ನಾಟಿ ಮಾಡಲ್ಲ. ಅದ ಆ ಥರ ಮಾಡಿಬಿಟ್ಟು ಒಂದು ಗ್ರೀನ್ ಸೆಡ್ ಅಂತ ಮಾಡ್ತೀವಿ.
ಗ್ರೀನ್ ಶೆಡ್ ಈ ಫಾರ್ಮ್ ನೆರಳಿನ ವ್ಯವಸ್ಥೆ ಆ ಥರ.
ಮಾಡ್ತಾರಲ್ಲ ಆ ಥರ ಮಾಡ್ಕೊಂಡು ನೆರಳಿನ ತರ ಅದು ನಾಟಿ ಮಾಡಿ ಅದು ಒಂದು ಕಡೆಯಿಂದ ಜೋಡಿಸ್ಕೊಂಡ್ ಬರ್ತೀವಿ.
ಟ್ರೇ
ಟ್ರೇ ಜೋಡಿಸಿ ಜೋಡಿಸಿರ್ತೀವಿ. ಎಷ್ಟು ದಿನ? ಒಂದು ಹತ್ತು ಹದಿನೈದು ದಿನ ಜೋಡಿಸಿರ್ತೀವಿ. ಆಮೇಲೆ ಅದು ಬೇರು ಕೆಳಗೆ ಹೋಗ್ತಾ ಇರ್ತದೆ. ಕೆಳಗೆ ಬೇರು ಹೋಗ್ಬೇಕಾದ್ರೆ ಅದು ನಿಲ್ಸ್ಬೇಕದ, ಹೊರಡಲೇ ಆಗ್ಬೇಕದು.
ಆ ಬೇರು ಹೋಗ್ತಾ ಇರುತ್ತೆ ಟ್ರೈನಲ್ಲ
ಟ್ರೈಯಲ್ಲಿ ಒಂದು ಹೋಲ್ ಕೊಟ್ಟಿರ್ತಾರೆ, ನೆಲಕ್ಕೆ ಹೋಗ್ತಾ ಇರ್ತದೆ ಅದು.
ಹೋಲ್ ಮೂಲಕ ಅದು ನೆಲನ
ಅದನ್ನ ನಾವು ನಿಲ್ಸ್ಬೇಕು, ಅದು ವಾಡೆಲ್ಲ ಸುತ್ಕೋಬೇಕು. ಹಾಗೆ ಮಾಡ್ತೀವಿ, ಅಡಿಕೆ ಪೇಪರ್ ಕೊಡ್ತೀವಿ.
ಪ್ಲಾಸ್ಟಿಕ್ ಪೇಪರ್ ಅಡಿಗೆ ಹಾಕ್ಬಿಟ್ಟು ಪೇಪರ್ ಮೇಲೆ ಮಾಡ್ತೀವಿ.
ಟ್ರೇನ ಪೇಪರ್ ಮೇಲೆ
ಪೇಪರ್ ಮಾಡ್ತೀವಿ. ಒಂದು ಅಲ್ಲಿಗೆ ಒಂದು ಇಪ್ಪತ್ತಿನ ಕಳೀತು ಇಪ್ಪ ಅಂದ್ರೆ ಸಾಕು, ಒಳಗಡೆ ಎಲ್ಲ ಸುತ್ತ ರೌಂಡ್ ಮೊಟ್ಟೆ ರೌಂಡ್ ಆಗುತ್ತೆ. ಹಿಂಗೆ ಎತ್ತಿರ ಫುಲ್ ಗುಬ್ಬಿ ಹಂಗ್ ಬರುತ್ತೆ ಅದು.
ಆ ಬೇರ್ ಸಮೇತ ಹಾಗೆ
ಗುಬ್ಬಿ ಹಂಗ್ ಬರುತ್ತೆ. ಒಂದು ಇಪ್ಪತ್ತೈದು ದಿನ ಕಳೆದ ನಂತರ ಭೂಮಿಗೆ ನಾವು ಉಳುಮೆ ಮಾಡ್ಕೊಂಡು ಎಲ್ಲ ರೆಡಿ ಮಾಡಿರ್ತೀವಲ್ಲ, ಭೂಮಿಗೆ ನಾಟಿ ಮಾಡಕ್ಕೆ ಸರಿ.
ಆ ಬೇರು ಸುತ್ಕೊಂಡಿರುತ್ತಲ್ಲ ಸರ್, ಬೇರು ಈ ಕಡೆ ಕೆಳಗಡೆ ಬೇರು ಬೆಳ್ಕೊಂಡು ಸುತ್ಕೋತಾ ಇರೋ ಅಂತ ಹಂತದಲ್ಲೇನೆ ಗಿಡನು ಸ್ವಲ್ಪ ಎತ್ತರಕ್ಕೆ ಬೆಳೆದಿರುತ್ತೆ.
ಎತ್ತರಕ್ಕೆ ಬರುತ್ತೆ.
ಎಷ್ಟು ಎತ್ತರ ಬೆಳೆದಿರುತ್ತೆ ಸರ್?
ಈಗ ಅದು ಹೇಳ್ಬೇಕು ಅಂದ್ರೆ ಅದು ಒಂದು ಮೂರು ಇಂಚು, ನಾಲ್ಕು ಇಂಚು, ಐದು ಇಂಚು ಬೆಳೀತದೆ ಅದು ನೆರಳಲ್ಲಿ ಬಿಟ್ರೆ ಸ್ವಲ್ಪ ನಾವು ಅದು ಹದ ಮಾಡ್ಬೇಕಾದ್ರೆ ಇದು ನಮಗೆ ಜಾಸ್ತಿ ನೆರಳಿದ್ರೆ ಭೂಮಿ ನಿಲ್ಲಲ್ಲ ಅಂದ್ಬಿಟ್ಟು ಏನ್ ಮಾಡ್ತೀವಿ, ಒಂದು ಹದಿನೈದು ದಿವಸ ಗ್ರೀನ್ ಸಡ್ಡೊಳಗೆ ಇರ್ತದಲ್ಲ, ಆ ಸಡ್ಡ ಮೇಕೆ ಸರಗಿಸ್ತೀವಿ.
ಅಷ್ಟೇ. ಸ್ವಲ್ಪ ಬಿಸಿಲು
ಬಿಸಿಲು ಬೀಳಿ ಆ ಬಿಸಿಲು ಬಿಟ್ಟಾಗ ಅದು ಸ್ಟ್ರೆಂತ್ ಆಗುತ್ತೆ ಗಿಡ. ಸ್ಟ್ರೆಂತ್ ಫುಲ್ ಸ್ಟ್ರೆಂತ್ ಆಗುತ್ತೆ. ಎಂಥ ಬಿಸಿಲು ಏನೇ ಆದರೂ ತಾಗೋಷ್ಟು ತಡೆಯಷ್ಟು ಕೆಪಾಸಿಟಿ ಇರುತ್ತೆ. ಆವಾಗ ಅದನ್ನು ಇನ್ನು ಸಡ್ಡ ತೆಗೆದುಬಿಟ್ಟು ಒಂದು ಹತ್ತು ಹನ್ನೆರಡು ದಿವಸ ಬಿಟ್ಬಿಟ್ರೆ ಸಾಕು, ಗಿಡ ಚೆನ್ನಾಗಿ ಆರೋಗ್ಯವಾಗಿರುತ್ತೆ. ಅದನ್ನ ನಾಟಿ ಮಾಡ್ತೀವಿ.
ಹ್ಮ್ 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 ಈ ನಾಟಿ ಮಾಡೋವಾಗ ಸರ್, ನೀವು ಆ ಟ್ರೇಯಿಂದ ಬೇರ್ಪಡಿಸಿದಂತ ತಂಬಾಕು ಗಿಡನ ನಾಟಿ ಮಾಡೋಕೆ ನಿಮ್ ಆ ಜಮೀನು ನಾಟಿ ಮಾಡುವಂತ ಜಮೀನಿಗೆ ತಂದಾಗ ಆ ಜಮೀನನ್ನ ಮೊದಲಿಗೆ ಹೇಗೆ ಹದ ಮಾಡ್ಕೊಂಡಿರ್ಬೇಕು?
ಅದು ಮುಂಗಾರು ಈಗ ಮಳೆ ಬಿದ್ದ ತಕ್ಷಣ ನಾವು ಏನ್ ಮಾಡ್ತೀವಿ ಅಂದ್ರೆ ಉಳುಮೆ ಮಾಡ್ತೀವಿ. ಕ್ಲೀನಾಗಿ ಒಂದೆರಡು ಕಡೆಗೆ ಉಳುಮೆ ಮಾಡಿರ್ತೀವಿ. ಇನ್ನು ಕೊಟ್ಟಿಗೆ ಗೊಬ್ಬರ ಎಲ್ಲಾನು ಹೇರಿ ಎರಚಿ ಕ್ಲೀನಾಗಿ ಮತ್ತೆ ಇನ್ನೊಂದು ಎರಡು ಕಡೆಗೆ ಒಂದು ಮೂರು ನಾಲ್ಕು ಕಡೆ ಉಳುಮೆ ಮಾಡಿ ಚೆನ್ನಾಗಿ ಭೂಮಿ ಹದ ಮಾಡಿರ್ಬೇಕು. ಭೂಮಿ ಆಳವಾಗಿ ಉತ್ತಿರ್ಬೇಕು. ಉತ್ತು ಕ್ಲೀನ್ ರೆಡಿ ಮಾಡಿರ್ತೀವಿ. ಆಮೇಲೆ ಆರಲ್ಲಿ ಒಂದು ಮೂರು ಕಾಲಡಿ ಮೂರುವರೆ ಅಡಿ ಅಗಲ ಅರೆ ಹೊಡಿತೀವಿ. ಅಲ್ಲಿಗೆ ಮೂರು ಕಾಲಡಿ ಅರೆ ಅಗಲ ಹೊಡೆದು ಅದ ರಿಜ್ಜತ್ತೀವಿ. ರಿಜ್ಜು ಅಂತಂದ್ರೆ ಈ ಥರ ಮೇಕ್ ಬರಬೇಕು, ಮಣ್ಣು ಮೇಕೆ ಹಿಂಗೆ ಅಂತಾರೆ ಈ ಥರ ಬರಬೇಕು.
ಮಣ್ಣು
ಆ ಬಂದಿದ್ದಕ್ಕೆ ಆಗ ಎರಡು ಅಡಿ ಅಗಲ ಗಿಡದ ಗಿಡಕ್ಕೆ ಎರಡು ಅಡಿ, ಇನ್ನು ಹಿಂಗೆ ಮೂರುವರೆ ಅಡಿ ಅಗಲ, ಆ ಥರ ನಾಟಿ ಮಾಡ್ತೀವಿ.
ಈಗ ಒಂದು ಸಾಲಿಗೆ ನೀವು ತಗೊಂಡ್ರೆ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಎರಡು ಅಡಿ, ಮತ್ತೆ ಪಕ್ಕ ಸಾಲಿಗೂ
ಎರಡು ಅಡಿ, ಮೂರು ಕಾಲಡಿ ಮೂರು ಕಾಲಡಿ ಮೂರುವರೆ ಅಡಿ ಇರುತ್ತೆ.
ನೀವು ಒಂದು ಒಂದು ಎಕರೆ ವಿಸ್ತೀರ್ಣ ತಗೊಳ್ಳೋದಾದ್ರೆ ಒಂದು ಎಕರೆಗೆ ಎಷ್ಟು ಗಿಡಗಳನ್ನ ನೀವು ನಾಟಿ ಮಾಡ್ತೀರಾ ಸರ್?
ನಮ್ಮ ಅದ್ರ ಪ್ರಕಾರ ಒಂದು ಎಕರೆಗೆ ಏಳು ಸಾವಿರ ಗಿಡ ನಾಟಿ ಮಾಡ್ಬೋದು ಅಂತ ಹೇಳ್ತಾರೆ.
ನೀವೊಂದು ಬೀಜದ ಪ್ಯಾಕೆಟ್ ಏನ್ ತಗೊಂಡ್ ಬರ್ತೀರಾ ಅದ್ರಲ್ಲಿ ಅಷ್ಟು ಗಿಡಗಳು ಸಿಗುತ್ತಾ ಅಥವಾ ಇನ್ನೂ ಹೆಚ್ಚಾಗಿ ಸಿಗುತ್ತೆ,
ಜಾಸ್ತಿ ಸಿಗುತ್ತೆ? ಜಾಸ್ತಿ ಹೆಚ್ಚಾಗಿ ಸಿಗುತ್ತೆ. ಹೆಚ್ಚು ಕಡಿಮೆ ಒಂದು ಪ್ಯಾಕಲ್ಲಿ ಹೇಳ್ಬೇಕು ಅಂದ್ರೆ ಅದೊಂದು ಮೂವತ್ತೈದು ಸಾವಿರ ನಲ್ವತ್ತು ಸಾವಿರ ಸಿಗುತ್ತೆ. ಅದು ಸಸಿ ಬೀಜ ಅದು ನಮಗೆ ಗೊತ್ತಾಗಲ್ಲ ಅಷ್ಟೇ. ಈಗ ನಾವೊಂದು ಎಕರೆ ಏಳು ಸಾವಿರ ಅಂದ್ರೆ ಒಂದು ಎರಡು ಎಕರೆಗೆ ಒಂದು ಹದಿನೈದು ಸಾವಿರ ಗಿಡ ನಾಟಿ ಮಾಡ್ತೀವಿ. ಇನ್ನು ಉಳಿದೆಲ್ಲ ಹಂಗೆ ಅಲ್ಲೇ ಬೇರೆ ಬೇರೆ ಕೊಡ್ತಾ ಇರ್ತೀವಿ. ಅದು ಅಷ್ಟು ಗಿಡ ಜಾಸ್ತಿ ಆಗುತ್ತೆ. ಅದು ಇಪ್ಪತ್ತು ಗ್ರಾಮಲ್ಲಿ ಅಷ್ಟಾಗುತ್ತೆ.
ಇಪ್ಪತ್ತು ಗ್ರಾಮ್ ಬೀಜ ತಂದ್ರೆ ಒಂದ್ ಎರಡ್ ಮೂರು ಎಕರೆಗೆ ನಾವು ಸಫಿಶಿಯೆಂಟ್ ಆಗಿ ಹಾಕೋಬಹುದು,
ನಾಟಿ ಮಾಡ್ಬೋದು. ಒಂದ್ ಮೂರು ಎಕರೆ ನಾಟಿ ಮಾಡ್ಬೋದು.
ಅದ್ರ ಬೆಲೆ ಎಷ್ಟಾಗುತ್ತೆ ಸರ್ ಆ ಬೀಜಕ್ಕೆ? ಎಷ್ಟು ಬೆಲೆ ಆಗುತ್ತೆ?
ಅದು ಇಪ್ಪತ್ತು ಗ್ರಾಮ್ ಸಿ ಎಚ್ ತ್ರೀ ಅದು ನಾನ್ನೂರು ರೂಪಾಯಿ ಪ್ಯಾಕೆಟ್.
ನಾನ್ನೂರು ರೂಪಾಯಿ ಪ್ಯಾಕೆಟ್ ಆಗುತ್ತೆ ಅದು.
ಇನ್ನೊಂದು ಕಾಂಚನ ಅಂತ ಹೇಳಿದ್ನಲ್ಲ, ಅದು ಐವತ್ತು ರೂಪಾಯಿ ಬರೀ ಅದು.
ಅಂದ್ರೆ ಇದೆರಡು ತಳಿಗಳು ಯಾವ ಯಾವುದು ಉತ್ತಮ ಅನ್ಸುತ್ತೆ? ಇದು ಸಿ ಎಚ್ ತ್ರೀ
ಈಗ ಕೆಲವರು ಕಾಂಚನ ಹಾಕಿದ್ ಮಾಡ್ತಾರೆ, ನಮಗೆ ಜಾಸ್ತಿ ಸಿ ಎಚ್ ತ್ರೀನೇ ಉತ್ತಮ ಬೆಳೆ, ಒಂದು ಇಳುವರಿ ಚೆನ್ನಾಗಿ ಬರುತ್ತೆ ಅಂತ ನಾವು ಅದನ್ನೇ ಜಾಸ್ತಿ ಇಷ್ಟಪಡ್ತೀವಿ.
ಅಂದ್ರೆ ಏನ್ ವ್ಯತ್ಯಾಸ ಇದೆ ಸರ್ ಈ ಸಿ ಎಚ್ ತ್ರೀಗೂ ಕಾಂಚನಾಗೂ ಏನ್ ವ್ಯತ್ಯಾಸ ಇದೆ?
ಸಿ ಎಚ್ ತ್ರೀ ಕಾಂಚನ ವ್ಯತ್ಯಾಸ ಏನಿಲ್ಲ ಮೇಡಮ್ ಅವರೇ. ಅದು ಅದು ಕಾಂಚನ ಅದು ಹಿಂದಿನಿಂದಲೂ ಚೆನ್ನಾಗಿರೋ ಗಿಡನೇ, ಅದುವೇ ಒಳ್ಳೆ ಇದು ಬರ್ತದೆ. ಅದು ಸ್ವಲ್ಪ ಚಿಕ್ಕದಾಗಿ ಎಲೆ ಇದಾಗಿ ದಿಂಡು ಇದಾಗಿ ಬರ್ತದೆ. ಅದು ಇದಕ್ಕಿಂತಲೂ ಸ್ವಲ್ಪ ಉತ್ತಮ ಬರ್ತದೆ ಇದು. ಅದು ಸಿ ಎಚ್
ತ್ರೀ ಸ್ವಲ್ಪ ಕಾಂಚನಾಗ ಹೋಲಿಸ್ಕೊಂಡ್ರೆ ಸಿ ಎಚ್ ತ್ರೀ ಸ್ವಲ್ಪ ಉತ್ತಮ
ಉತ್ತಮವಾಗಿರುತ್ತೆ ಅಂತ ನಾವು ಇದು ಮಾಡ್ತೀವಿ ಅಷ್ಟೇ.
ಇಳುವರಿ ಕೂಡ ಹೆಚ್ಚಾಗಿ ಸಿಗುತ್ತೆ ಇದರಲ್ಲಿ. ಮತ್ತೆ ಸರ್, ನಾಟಿ ಮಾಡಿದಾಗ ಎರಡು ಅಡಿ ಮುಂದ್ ಮುಂದಕ್ಕೆ ಎರಡು ಅಡಿ, ಹಾಗೆ ಪಕ್ಕದ ಸಾಲಿಗೆ ತಗೊಂಡ್ರೆ ಮೂರಡಿ ಅಂತರದಲ್ಲಿ ನಾವು ನಾಟಿ ಮಾಡಬೇಕು ಅಂತ ಹೇಳಿದ್ರಿ. ಆ ಒಂದು ನಾಲ್ಕರಿಂದ ಐದು ಇಂಚ್ ಇರುವಂತ ಗಿಡನ ನೀವು ನಾಟಿ ಮಾಡಿದ್ಮೇಲೆ ಅದು ಎಷ್ಟು ಎತ್ತರದವರೆಗೂ ಬೆಳೆಯೋವರೆಗೂ ನೀವು ಆರೈಕೆ ಮಾಡ್ತಾ ಹೋಗ್ಬೇಕು, ಯಾವ ರೀತಿ ಆರೈಕೆ ಮಾಡಬೇಕು ಸರ್?
ಅದು ನಾವೀಗ ಎರಡು ಅಡಿ ಅಗಲಕ್ಕೆ ನಾಟಿ ಮಾಡೋದು, ಮುಂಭಾಗ ಮುಂದಕ್ಕೆ ಮಾಡಿಕೋಬೋದು. ಮೂರು ಅಡಿ ಅಗಲ ಇತ್ತು ಅಂದಾಗ ನಾಟಿ ಮಾಡ್ತೀವಿ. ನಾಟಿ ಮಾಡಿ ಒಂದು ಎಂಟು ದಿವಸ ಒಳಗಡೆನೆ ಒಂದು ಆರು ಏಳು ದಿವಸ ಕಳೆದ್ಮೇಲೆ ಟ್ರೈ ಅದು ಗೊಬ್ಬರ ಕೊಡ್ತೀವಿ. ಗೊಬ್ಬರ ಅಂದರೆ ಒಂದು ಮೂರು ಇಂಚು ಗಿಡದಿಂದ ಮೂರು ಇಂಚು ಹೊರಗೆ ಬಿಟ್ಟು ಗೊಬ್ಬರ ಕೊಡಬೇಕು. ಗೊಬ್ಬರ ಕೊಟ್ಟು ಮತ್ತೆ ಒಂದ್ಸರಿ ಉಳುಮೆ ಮಾಡಿ ಮಣ್ಣೇರು ಹಾಕ್ಸ್ಬೇಕು. ಅದು ಮಣ್ಣೇರು ಹಾಕ್ಸಿ ಆಗ ಮತ್ತೆ ಇನ್ನೊಂದು ಟ್ರಿಪ್ ಔಷಧಿ ಸಿಂಪಡಿಸಿ ಅದಕ್ಕೆ ಕ್ಲೀನಾಗೆಲ್ಲ ನೋಡ್ಕೊಂಡು ಗಿಡ ಯಾವ ಮಿರ್ಚೆ ಕಡಿತೈತೆ ಹುಳ ಐತಿದೆ ನೋಡ್ಕೊಂಡು ಮತ್ತೆ ಬಿಟ್ಟು ಮತ್ತೆ ಇನ್ನೊಂದು ವಾರ ಮತ್ತೆ ಉಳುಮೆ ಮಾಡಿ ಈ ಥರ ಮಾಡ್ತಾ ಮಾಡ್ತಾ ಬರಬೇಕು. ಅಲ್ಲಿಗೆ ಅದು ಕರೆಕ್ಟಾಗಿ ಅರವತ್ತು ದಿವಸಕ್ಕೆ ಬರ್ತದೆ ಮುರಿಯೋಕ್ಕೆ.
ಅರವತ್ತು ದಿನಕ್ಕೆ ಅದು ಎಷ್ಟು ಎತ್ತರ ಬೆಳಿಬೋದು ಸರ್? ಅದು
ಅದು ಅರವತ್ತು ದಿನಕ್ಕೆ ಹೆಚ್ಚು ಕಡಿಮೆ ಹೇಳ್ಬೇಕು ಅಂದರೆ ಒಂದು ಐದು ಅಡಿ ಹತ್ತತ್ರ ಬೆಳೆಯುತ್ತೆ.
ಅಂದ್ರೆ ಒಬ್ಬ ವ್ಯಕ್ತಿಯ ಎತ್ತರಕ್ಕೆ ಗಿಡಗಳು ಬೆಳೆಯುತ್ತೆ.
ಅದು ಇಪ್ಪತ್ತೆಲೆ ಹದಿನೆಂಟು ಎಲೆ ಅಂತ ಬರುತ್ತೆ. ಹದಿನೆಂಟು ಎಲೆಗೆ ಒಂದು ಚೆಂಡು ಬರುತ್ತೆ ಅದಕ್ಕೆ. ಅದ್ರಲ್ಲಿ ಲಾಸ್ಟ್ ಇಪ್ಪತ್ತೆರಡು ಎಲೆಗೆ ಬಂದು ನಿಲ್ತದೆ. ಹದಿನೆಂಟು ಎಲೆ ಇಪ್ಪತ್ತೆಲೆ ಅದೊಂದು ಚೆಂಡು ಇರುತ್ತೆ. ಅದ್ರ ಎಷ್ಟು ಆದರೆ ಒಂದು ಹೂವು ಟೈಪ್ ಬರುತ್ತೆ. ಅದು ಕಟ್ ಮಾಡಿ ಒಂದು ಸೆಕ್ರೆಟ್ ಅಂತ ಅದ್ರ ಮ್ಯಾಗ ಬಿಟ್ಟರೆ ಎಲೆಲ್ಲ ಹಿಗ್ಗುತ್ತೆ, ಒಳ್ಳೆ ತೂಕ.
ಈ ಹೂ ಹೂ ಚೆಂಡು ಅದನ್ನ ಕಟ್ ಮಾಡಿ ಬಿಡೋದು ಅಂದ್ರೆ ಅದು ಯಾವ ರೀತಿ ಸರ್? ಅದು ಹೇಗೆ ಬಿಡೋದು?
ಈಗ ಅದು ಬರುತ್ತೆ ಗಿಡ ಮೇಲಕ್ಕೆ, ಅದ್ರ ಮೇಲೆ ಹೂ ಬರುತ್ತೆ. ಹದಿನೆಂಟು ಎಲೆ ಇಪ್ಪತ್ತೆಲೆ ಬಂದ್ಮೇಲೆ ಮೇಲ್ಗಡೆ ಒಂದು ಚೆಂಡು ಅದರಲ್ಲೇ ಕಾಣಿಸ್ತದೆ ಇಷ್ಟ ಹೂ ಟೈಪ್ ಬರುತ್ತೆ.
ಆ ಹೂ ಒಳಗೆ ಏನಾದ್ರು ಬೀಜ ಇರುತ್ತಾ?
ಅದು ಬೀಜನೇ ಆಗುತ್ತೆ. ಅದು ಬಿಟ್ರೆ ಅದು ನಮ್ಗೆ ಇಳುವರಿ ಕಮ್ಮಿ ಕೊಡುತ್ತೆ.
ಬೀಜ ಆಗಕ್ ಬಿಟ್ರೆ ಇಳುವರಿ
ಇಳುವರಿ ಕಮ್ಮಿ ಕೊಡುತ್ತೆ ನಮಗೆ. ಎಲೆ ಸುಲಭ ಬರೋದು, ದಿಂಡು ದಪ್ಪ ಆಗಲ್ಲ, ಫುಲ್ ಇಳುವರಿ ಕಮ್ಮಿ ಆಗುತ್ತೆ. ಅದಕ್ಕೆ ನಾವೇ ಮಾಡ್ತೀವಿ ಅಂದ್ರೆ ಅದು ಹದಿನೆಂಟು ಎಲೆ ಇಪ್ಪತ್ತೆಲೆಗೆ ಸುಳಿ ಗಿಂಟಿ ಬಿಟ್ಟು ಒಂದು ಸೆಕ್ಯೂರಿಟಿ ಅಂತ ಇದೆ, ಅದು ಹಾಕಿಬಿಟ್ರೆ ಅದು ಎಲ್ಲ ಕಂಕ್ಲಲ್ಲಿ ಬರೋ ಒಂದು ಮಸು ಎಲ್ಲ ಸುಟ್ಟಾಕುತ್ತೆ. ಫುಲ್ ಗಿಡಕ್ಕೆ ಸ್ಟ್ರೆಂತ್ ಸಿಕ್ಕುತ್ತೆ ಎಲೆಗೆ. ಎಲೆ
ಅದನ್ನ ನೀವು ಬೇರ್ಪಡಿಸ್ತೀರಾ, ಹೂ ಏನಿದೆ ಅದನ್ನ
ಬೇರ್ಪಡಿಸ್ಬಿಡ್ತೀವಿ. ಆಗ
ಆ ಗಿಡದಿಂದ ಅದನ್ನ ತೆಗೆದ್ರೆ ಇಳುವರಿ ಚೆನ್ನಾಗಿ
ಇಳುವರಿ ಚೆನ್ನಾಗುತ್ತೆ. ಎಲೆ ಸಿಕ್ಕಾಪಟ್ಟೆ ತುಂಬಾ ಹೀಗೆ ಉದ್ದಾಗಿ ಎಲೆ ಇರುತ್ತೆ, ದಿಂಡು ದಪ್ಪ ಆಗುತ್ತೆ. ಆಮೇಲೆ ಅದರಲ್ಲಿ ಒಳ್ಳೆ ಚೆನ್ನಾಗಿ ಇಳುವರಿ ಬರುತ್ತೆ.
ಎಲೆ ಮಂದಾಗಿ ಚೆನ್ನಾಗಿ ಬರುತ್ತೆ. ಹೂವು ಬಿಟ್ಟರೆ ಬರಲ್ಲ ಅದು, ಎಲೆ ಸುಲಭವಾಗಿ ತೂಕ ಕಮ್ಮಿ ಬರ್ತದೆ.
ಕೆಲವೊಂದು ತಳಿಗಳನ್ನ ಈ ಎಲೆಟಾ, ಸೆಲ್ವೆಸ್ಟ್ರಿಸ್ ಅಂತ ಏನು ತಳಿಗಳು ಬರುತ್ತೆ ಅದರಲ್ಲಿ ತಂಬಾಕಿನಲ್ಲಿ, ಅದನ್ನ ಸುಂದರವಾಗಿ ಆ ಹೂವು ಬಿಡುತ್ತಲ್ಲ, ಆ ಹೂವಿನ ಸುಂದರತೆಗೋಸ್ಕರನೇ ಬೆಳೆಸೋ ಅಂತ ಒಂದು ಪದ್ಧತಿನೂ ನಾವು ನೋಡ್ತೀವಿ. ಅಂದರೆ ಆ ತಂಬಾಕನ್ನ ವಾಣಿಜ್ಯ ಬೆಳೆ ಆಗೋದಕ್ಕಿಂತನೂ ಅದೊಂದು ಆಕರ್ಷಣೀಯವಾಗಿ ಹೂ ಬಿಡುತ್ತೆ ಅಂತ ಹೇಳ್ತಾರೆ, ಆ ಹೂವಿಗೋಸ್ಕರ ಬೆಳೆಸ್ಕೊಡ್ತಾರೆ ಅಂತ ಹೇಳ್ತಾರೆ. ಈ ನಿಮ್ಮ ನೀವು ಬೆಳೆಯುತ್ತಿರುವಂಥ ತಂಬಾಕಲ್ಲಿ ಆ ಹೂವಿನ
ನಾವು ನಾವು ಆ ತಂಬಾಕೆ ಬೇರೆ, ನಾವು ಬೆಳೆದ್ರ ತಂಬಾಕೆ ಬೇರೆ.
ಅಂದ್ರೆ ಇದು ಮಾನವನ ಉಪಯೋಗಕ್ಕಾಗಿ
ಇದು ಸಿಗರೇಟ್ ಇದಕ್ಕೆ ಹೋಗಂತ ಇದು, ಅದರಿಂದ ಇದು ಕಟ್ ಮಾಡ್ತೀವಿ ನಾವು. ಅದು ಹೂವಿನ ಬುಡದೇ ಬೇರೆ ಅದು.
ಅದೇ ಅಂದ್ರೆ ಅದೊಂದು ಶೋ ಶೋಗೆ ಅಂತ ಬಿಡ್ತಾರೆ, ಹೂವಿಗೋಸ್ಕರನೇ ಆ ಎರಡು
ಅದು ಹೂವು ಚೆನ್ನಾಗಿ ಹಳ್ಳಿ ಇದಾಗುತ್ತೆ. ಕೆಲವರು ಈಗ ಈಗ ಬೀಜ ಮಾಡ್ಕೋಬೇಕು ಮನೆ ಹತ್ರ ಅಂತಾರಲ್ಲ, ಅವರು ಒಂದ ಒಂದರೆ ಎರಡರೆ ಬಿಟ್ಕೊಂಡು ಅದ ಹೂವಾಗಿ ಕಾಯಾಗಿ ಅದು ಬೀಜ ಮನೆ ಹತ್ರ ಮಾಡ್ಕೋತಾರೆ.
ಅವರೇ ಬೀಜ ಮಾಡ್ಕೊಂಡು, ನೀವೇನು ಬೀಜ ಹೊರಗಡೆಯಿಂದ ತರ್ತೀವಿ ಅಂತ ಹೇಳಿ ಆ ರೀತಿ ಅವರೇ ಬೀಜ ಮಾಡ್ಕೊ ಆ ಹೂನ ಹಾಗೆ ಬಿಟ್ರೆ ಅದರಿಂದ ಬರುವಂತ ಬೀಜನ ನಾವು ಬಿತ್ತನೆಗೆ ಬಳಸ್ಕೋಬಹುದು.
ಮಾಡಿದ್ದಾರೆ.
ಹ್ಮ್ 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 ಮತ್ತೆ ಸರಿ, ಈ ತಂಬಾಕು ಅನ್ನೋದು, ಆ ತಂಬಾಕು ಬೆಳೆ ಬೆಳೆದ ಮೇಲೆ ಅದರ ಯಾವ ಭಾಗನ ನಾವು ತಂಬಾಕಿಗೆ ತಗೋತೀವಿ? ಎಲೆ, ಯೂಶಲಿ ನಾವು ಎಲೆನ ತಗೋತೀವಿ. ಅಂದರೆ ಆ ಎಲೆ ಈ ಬರ್ಜಿ ಆಕಾರದಲ್ಲಿ ತುಂಬ ಉದ್ದವಾಗಿ ಬೆಳೆಯುತ್ತೆ ಅಂತ ಹೇಳ್ತಾರೆ, ಬರ್ಜಿ ಆಕಾರದಲ್ಲಿ ಇರುತ್ತೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ನಮ್ಮ ವಿಹಿ ವೀಕ್ಷಕರಿಗೆ ಮಾಹಿತಿ ಹೇಳಿ ಸರ್.
ಅದು ಮಾಹಿತಿ ಅಂದರೆ ಮೇಡಮ್, ಈಗ ಹದಿನೆಂಟು ಎಲೆ ಇಪ್ಪತ್ತು ಎಲೆ ಕಟಾವು ಮಾಡ್ತೀವಿ. ಅದು ಸುಳಿ ತೆಗೆದ ಮೇಲೆ ಸೆಕ್ಯೂರಿಟಿ ಹಾಕ್ತೀವಿ. ಹಾಕಿದ ನಮಗೆ ಗೊತ್ತಾಗುತ್ತೆ. ಅಡಿ ಕೆಳ ತಳಭಾಗದಲ್ಲಿ ಒಂದು ಎಲೆ ಎರಡು ಎಲೆ ಒಂಥರ ಅಷ್ಟು ಕಲರ್ ಬರುತ್ತೆ, ಒಂಥರ ಚುಕ್ಕಿ ಟೈಪ್ ತಳಭಾಗದಲ್ಲಿ. ಈಗ ಎರಡು ಎಲೆ ಮೂರು ಎಲೆ ಅದು ತಳಭಾಗದಲ್ಲಿ ಅಷ್ಟು ಕಲರ್ ಬರುತ್ತೆ. ಆ ಮೂರು ಎಲೆನೂ ಕಟಾವು ಮಾಡ್ಕೊಂಡು ತಗೋಯ್ತೀವಿ ನಮ್ಮ ಮನೆಗೆ.
ಆ ಎಲೆಯಿಂದ ಏನ್ ಮಾಡ್ತೀರಾ ಸರ್?
ಆ ಎಲೆ ಕಟಾವು ಮಾಡ್ಕೊಂಡು ತಗೊಂಡು ಹೋಗಿ ಕಡ್ಡಿ ಕಟ್ಟಿ ಅದು ಮನೆಗೆ ಹಾಕಿ ಬ್ಯಾರಲ್ಗೆ ಏರಿಸಿ ಸ್ವಲ್ಪ ಬೇಯಿಸ್ತೀವಿ.
ಅಂದ್ರೆ ಆ ಎಲೆ ಹಳದಿ ಬಣ್ಣಕ್ಕೆ ತಿರುಗಿದಾಗ ಮಾತ್ರ ಅದು ಕಟಾವಿಗೆ ಸಿದ್ಧ ಆಗಿದೆ ಅದನ್ನ ಕಟಾವು ಮಾಡಿ ನೀವು ಅದನ್ನ ಬೇಯಿಸಿ
ಕಟಾವು ಬಂದಿದೆ ಅಂತ ಸಿದ್ಧ ಆಗಿದೆ ಅಂತ. ಬೇಯಿಸಿ ಬಂಡ್ಲು ಮಾಡ್ತೀವಿ.
ಈಗ ಅದನ್ನ ಹದಗೊಳಿಸೋದು ಅಂತ ಹೇಳ್ತಾರೆ ಸರ್. ಆ ತಂಬಾಕು ಎಲೆಗಳನ್ನ ಕೊಯ್ದ ಮೇಲೆ ಅದು ಹದಗೊಳಿಸೋಕೆ ಹೇಳ್ತಾರೆ, ಆ ಶಾಖದಿಂದ ಹದಗೊಳಿಸ್ತಾರೆ, ಹವೆಯಿಂದ ಹದಗೊಳಿಸ್ತಾರೆ ಅಂತ. ಅದ್ ಹೇಗೆ ಸರ್?
ಈಗ ಅದು ತಳಭಾಗದಲ್ಲಿ ಎರಡೆಲೆ ಮೂರೆಲೆ ಹಣ್ಣಾಗಿ ನಮಗೆ ಗೊತ್ತಾಗುತ್ತೆ. ಆಗ ಅದನ್ನ ನಾವು ಕಟಾವು ಮಾಡ್ಕೊಂಡು ಮನೆ ಹತ್ರ ತಗೋ ಹೋಗ್ತೀವಿ. ಮನೆ ಹತ್ರ ತಗೋದಾಗ ಒಂದು ಕಡ್ಡಿ ಇರುತ್ತೆ, ಕಡ್ಡಿಗೆ ದಾರ ಹಾಕಿರ್ತೀವಿ ಎರಡು ಸೈಡ್.
ಕಡ್ಡಿ ಅಂದ್ರೆ ಯಾವ ತರ ಸರ್? ಅಂದ್ರೆ ಮಾಮೂಲಿ ಹೊಲಗಳಲ್ಲಿ ಸಿಗೋ
ಆ ಕಡ್ಡಿ ಅಲ್ಲ ಮೇಡಮ್, ಇದು ನೀಲಗಿರಿ ಕಡ್ಡಿ, ಅಡಿಕೆ ದಬ್ಬೆ ಇದೆ, ಅಡಿಕೆ ದಬ್ಬೆ ಅಂತ ಇದೆ. ಆ ತರದ ಒಡೆದು ಒಂದು ಐದು ಅಡಿ ಉದ್ದಕ್ಕೆ ನಾಲ್ಕು ಅಡಿ ಉದ್ದಕ್ಕೆ ಮಾಡ್ಕೊಂಡಿರ್ತೀವಿ ಕಡ್ಡಿ. ಅದ ಅದ ಎರಡು ಕಡೆ ದಾರ ಹಾಕಿ ಈ ತರ ಎರಡು ಕಡೆ ದಾರ ಹಾಕಿ ಕೆಳಗೆ ಬಿಡ್ತೀವಿ. ಅದಕ್ಕೆ ಈ ತರ ಒಂಥರ ಕುಚ್ಚು ಟೈಪ್ ಕಟ್ತಾರೆ. ಈಗ ಹೂವು ಹೆಂಗ್ ಕಟ್ತಾರೆ ಆ ತರ ಅದನ್ನು ಹೂವು ಸೊಪ್ಪನ್ನು ಕಟ್ತಾರೆ.
ಓ, ಅಂದ್ರೆ ಆ ಒಂದು ನೀವು ಅಡಿಕೆ ಕಡ್ಡಿ ಏನ್ ಮಾಡ್ಕೊಂಡಿರ್ತೀರ ಅದಕ್ಕೆ ಆ ಎಲೆನ ಹೀಗೆ
ಜೋಡಿಸ್ಕೊಂಡ್ ಬರ್ತಾರೆ, ಜೋಡಿಸಿ ಕಟ್ತಾರೆ.
ಅದು ಕಟ್ಟಿ ಕಟ್ಟಿ ಕೆಳಗಡೆ ಹಾಕ್ತಾರೆ ಹಿಂಗೆ ಒಂದು ಮೈಗೆ. ಆಮೇಲೆ ನಾವು ಬೇರಲಲ್ಲಿ ಪೋಲ್ಸ್ ಹಾಕಿರ್ತೀವಿ, ಮೂರಂತ ನಾಲ್ಕಂತ ಐದಂತ ಹಾಕಿರ್ತೀವಿ. ಅದು ಮೇಗಡೆಯಿಂದ ಕೆಳಗಡೆ ಜೋಡಿಸ್ಕೊಂಡ್ ಬರ್ತೀವಿ. ಹಿಂಗೆ ಒಂದಾಗಿ ಒಂದೊಂದಾಗಿ ಒಂದೊಂದಾಗಿ ಹಿಂಗೆ ಜೋಡಿಸ್ಕೊಂಡು ಜೋಡಿಸ್ಕೊಂಡು ಕೆಳಗೆ ಬಂದಾಗ ಬರ್ತೀವಿ.
ಒಂದು ಕಡ್ಡಿಗೆ ಎಷ್ಟು ಎಲೆ ಕಟ್ತೀರಾ ಸರ್?
ಒಂದು ಕಡ್ಡಿಗೆ ಮ್ಯಾಕ್ಸಿಮಮ್ ಹೇಳ್ಬೇಕು ಅಂದರೆ ಒಂದು ಮೂವತ್ತು ನಲವತ್ತು ಐವತ್ತು ಈ ಥರ ಕುಚ್ಚು ಹಾಕ್ತಾರೆ. ಒಂದೊಂದು ಒಂದು ಒಂದು ಕುಚ್ಚಿಗೆ ಎರಡು ಎರಡು ಎಲೆ ಹಿಂಗೆ ಆ ಥರ ಒಂದು ಐವತ್ತು ಕುಚ್ಚು ಹಾಕಿ ಕಟ್ತಾರೆ.
ಈ ಯಾವ ಕಾರಣಕ್ಕೋಸ್ಕರ ಆ ರೀತಿ ಮಾಡ್ತಾರೆ ಸರ್? ಆ ಎಲೆನ ಕಡ್ಡಿಗೆ ಕಟ್ಟೋಕ್ಕೆ ಏನ್ ಕಾರಣ?
ಆ ಕಡ್ಡಿಗೆ ಕಟ್ಟಿರೋದು ಮನೆಗೆ ಹಾಕಿ ಬೇಯಿಸಕ್ಕೆ ನಿಮಗೆ ಕಾರಣ,
ಬೇಯಿಸ್ಲಿಕ್ಕೆ ಮಾತ್ರ. ಅಂದ್ರೆ ಕಡ್ಡಿ ಸಮೇತ
ಆ ಕಡ್ಡಿ ಸಮೇತ ಇಟ್ಟು ಪೋಲ್ಸ್ ಮೇಲೆ ಕೂರ್ತು ಅದು ಬೇಯಕ್ಕೆ ಮಾತ್ರ. ಅದು ಆ ಥರ ಇನ್ ಬೇರೆ ಆ ಥರ ಬೇಯಿಸಕ್ಕಾಗಲ್ಲ. ಅದು ಅದು ಕುಚ್ಚು ಕಟ್ಟಿ ಆ ಕಡ್ಡಿ ಪೋಲ್ಸ್ ಮೇಲೆ ಜೋಡಿಸಿದಾಗಲೇ ಅದು ಅಡಿಯಿಂದ ಹವಾದಲ್ಲಿ ಹೋಗೋದು.
ಇಡ್ಲಿ ಪಾತ್ರೆ,
ಇಡ್ಲಿ ಬೇಯ್ತಲ್ಲ, ಇಡ್ಲಿ ಯಾವ ತರ ನಾವು ಬೇಯಿಸ್ತೀವಿ, ನೀರಿನ ಹವೆಲಿ ಇಡ್ಲಿ ಬೇಯುತ್ತೆ ಅದೇ ತರ ಬೇಯ್ಬೇಕು ಅದು ಹೊಗೆ ಸೊಪ್ಪು.
ಅದು ಬೇಯಿಸೋ ವಿಧಾನದ ಬಗ್ಗೆ ಇನ್ನೊಂದಷ್ಟು ಇನ್ನು ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡಿ ಸರ್.
ಅದು ಬೇಯಿಸೋದಂದ್ರೆ ಈಗ ಮನೆ ಮಾಡಿದೀವಿ, ಅದೊಂದು ಒಂದು ಹದಿನಾರು ಹದಿನಾರು ಹದಿಮೂರು ಹದಿಮೂರು ಬ್ಯಾರಲ್. ಈಗ ಅದು ಒಂದು ಫುಲ್ ನಾಲ್ಕು, ಈಗ ಒಂದ್ ಕಡೆ ಉರಿ ಹಾಕಕ್ಕೆ ಬಾಯಿ ಮಾಡಿರ್ತೀವಿ, ಆಮೇಲೆ ಇನ್ನೊಂದ್ ಕಡೆ ಡೋರು. ಈಗ ಈ ಕಡೆ ಉರಿ ಹಾಕಿದ್ರೆ ಇನ್ನೊಂದ್ ಕಡೆ ಡೋರು.
ಅದಕ್ಕೆ ಆ ಬೇಯಿಸ್ಲಿಕ್ಕೆ ಅಂತಾನೆ ಒಂದು ಮನೆ ಮಾಡಿ
ಎಷ್ಟ್ರ ಮನೆ ಇರ್ಬೇಕು, ಎಷ್ಟ್ರ ಮನೆ ಇರ್ಬೇಕು ಅದಕ್ಕೆ ಅನ್ನೋದು ಎಲ್ಲೂ ಬೇಸಕ್ಕಾಗಲ್ಲ. ಅದು ಹೊಗೆ ಸೊಪ್ಪು ಬೇಸಕ್ಕೆ ಅಂತೆಲ್ಲ ಮನೆ ಕಂಡೀಷನ್ ಆಗಿ ಇಟ್ಟಿರ್ಬೇಕು. ಅದು
ಆ ಒಂದು ಮನೆಯ ಏನು ವಿನ್ಯಾಸನೇ ಬೇರೆ ಇರುತ್ತೆ, ಇದೇ ರೀತಿ ಆ ಮನೆ ವಿನ್ಯಾಸ ಇರಬೇಕು ಅಂತ.
ಬೇರೆ
ಆ ವಿನ್ಯಾಸದ ಬಗ್ಗೆ ಹೇಳಿ ಸರ್, ಆ ಮನೆ ಹೇಗೆ ನಿರ್ಮಾಣ ಮಾಡಿರ್ಬೇಕು ಅಂತ.
ಈಗ ಹದಿನಾರು ಹದಿನಾರು ಒಂದು ಬ್ಯಾರಲ್ ಮಾಡಿರ್ತಾರೆ. ಅದು ಹದಿನಾರು ಹದಿನಾರು ಅಂದ್ರೆ ನಾಲ್ಕು ಟೈರ್ ಬರುತ್ತೆ. ಅದು ಒಂದು ಎರಡು ಮೂರು ನಾಲ್ಕು ಬರ್ತದೆ. ಹದಿಮೂರು ಹದಿಮೂರಕ್ಕೆ ಮೂರೇ ಟೈರ್ ಬರುತ್ತೆ. ಅದು ಮೂರು ಟೈರಲ್ಲಿ ಐದು ಹಂತ, ಮೇಕೆ ಮೂರು ಹಂತ, ಹದಿನೆಂಟು ಟೈರ್ ಬರುತ್ತೆ. ಹದಿನೆಂಟು ಟೈರ್ ಬರುತ್ತೆ. ಅದರಲ್ಲಿ ನಾವು ಈಗ ಒಂದು ಸೈಡು ಬಾಗಿಲು, ಇನ್ನೊಂದು ಸೈಡು ಉರಿ ಹಾಕೋದಕ್ಕೆ, ಆಮೇಲೆ ನಾಲ್ಕು ಸೈಡು ಕಿಟಕಿ ಕೊಟ್ಟಿರ್ತೀವಿ, ಅದು ಏರ್ ಪಾಸ್ ಆಗೋಕ್ಕೆ. ಅದು ಪೇಪರ್ ಅದೇ ಹಸಿ ಇರ್ತದಲ್ಲ, ಅದು ಆರ್ ಎ ಸಿ ಆಯ್ತಾ ಆಯ್ತಾ ಬರಬೇಕು. ಅದು ಆರ್ ಎಸ್ ಸಿ ಆದ ಮೇಲೆ ಅದು ಫುಲ್ ಆರಿದ ಮೇಲೆ ನಮಗೆ ಗೊತ್ತಾಗುತ್ತೆ ಇದು ಆರಿದೆ, ಇಷ್ಟು ಪೇಪರೆಲ್ಲ ಆರಿದೆ ಅಂದ್ಬಿಟ್ಟು. ಆಮೇಲೆ ಮತ್ತೆ ಕಿಟಕಿಯನ್ನು ಕ್ಲೋಸ್ ಮಾಡಿ ದಿಂಡು ಸೀಸ್ಬೇಕು. ಅದು ಅದು ದಿಂಡಿರುತ್ತಲ್ಲ, ಅದು ದಿಂಡು ಸೀದ ಮೇಲೆ ಅದು ಒಂದು ಎಂಟು ಅವರು ದಿಂಡು ಎಲ್ಲ ಫುಲ್ ಕ್ಲೋಸ್ ಮಾಡಿದ್ಮೇಲೆ ಎಂಟು ಅವರ್ ದಿಂಡು ಸೀದೋಗುತ್ತೆ. ಆ ಸೀದೋದ್ಮೇಲೆ ಅದು ಬ ಗಮ್ ಅಂತ ಸ್ಮೆಲ್ ಬರುತ್ತೆ. ಅದು ಇಳಿಕ್ಬಿಟ್ಟು ಕಡ್ಡಿ ಮತ್ತೆ ಬಿಚ್ಚಿ ಕಂತೆ ಮಾಡಿ ಮತ್ತೆ ಒಂದು ಜಾಕೆ ಕ್ಲೀನರ್ ಜಾಕೆ ಪ್ಯಾಡಿ ಟಾರ್ಪಲ್ ಹಾಕಿ, ಪಸಿ ಇರಬಾರ್ದು, ಡ್ರೈ ಜಾಕ್ ಕೊಟ್ಕೊಂಡು ಕ್ಲೀನಾಗಿ ಮುಚ್ಚಿ ಮಾಡುತ್ತೀವಿ.
ನಿಮಗೆ ನಮ್ಮ ಶ್ರೀ ಬಸವ ಟಿವಿಯ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೀನಿ ಸರ್. ಮತ್ತೆ ನಮ್ಮ ಮುಂದಿನ ರೈತ ಮಿತ್ರ ಕಾರ್ಯಕ್ರಮದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಕೃಷಿಗೆ ಸಂಬಂಧಿಸಿದಂತಹ ಉತ್ತಮ ಮಾಹಿತಿಗಳನ್ನ ನಾವು ನಿಮ್ಮ ಮುಂದೆ ಇಡ್ತೀವಿ. ಹೀಗೆ ಕೃಷಿಯ ಬಗ್ಗೆ ಹೆಚ್ಚು ಮಾಹಿತಿ ನಿಮಗೆ ಬೇಕು ಅಂದರೆ ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.